ಅಮ್ಮ ಮತ್ತೆ ಗುಂಡು ಆ ಭಾಗ್ಯಮ್ಮ ಹೆಂಗೆ ತಿರುಗ್ತಾಳೆ ಅಂತ ತೋರಿಸ್ತಾರೆ ಫಸ್ಟ್ ನೀವ್ ಹೆಂಗ್ ತಿರುಗ್ತೀರಾ ತೋರಿಸಿ ಓಕೆನಾ ಗುಂಡು ಅಮ್ಮ ಭಾಗ್ಯಮ್ಮ ಹೆಂಗೆ ಹೆಂಗ ತಿರುಗ್ತಾಳೆ ಅಂತ ಗುಂಡು ಅಮ್ಮ ಇವನೇ ಕಲ್ಪ್ರೆಟ್ ಇವನ ಹೇಳ್ಕೊಟ್ಟಿದೆಯಲ್ಲ ಬ್ಯಾಡ್ ಪರ್ಸನ್ ಸ್ಪ್ರಿಂಗ್ ನಿಂತ್ಕೊಂಡು ನಾನು ಆ ತರ ಏನೂ ತಿರ್ಗಲ್ಲ ನಾನು ತುಂಬಾ ಡಿಸೆಂಟ್ ಆಗಿರ್ತೀನಿ ಓವರ್ ಆಗಿ ತೋರಿಸ್ತೀವಿ ಆಯ್ತು ನೀನು ತೋರಿಸಿ ಹೆಂಗೆ ತಿರ್ತೀನಿ ಅಂದ್ರೆ ಸ್ಪ್ರಿಂಗು ಹಾ ಸೊ ಯಾರ ಭಾಗ್ಯಮ್ಮ ಸ್ಪ್ರಿಂಗ್ ಅಂತ ಹೇಳೋರು ಎಷ್ಟು ಜನ ಕೈಯತ್ತೀವಿ